ರೂಪ, ನಾವಾಡುತ್ತಿರುವ ಪ್ರಣಯ ನಾಟಕ ಅದೆಷ್ಟು ಆನಂದದಿಂದ ನಡೆಯುತ್ತಿದೆಯಲ್ಲವೇ? ನಿನ್ನ ಜೀವನದಲ್ಲಿ ನನ್ನಿಂದ ನೀ ಬಯಸಿದ ಸುಖ ಸಿಕ್ಕಿದೆಯಲ್ಲವೇ? ನಿನ್ನ ಗಂಡನೊಂದಿಗೆ ನೀನು ಆ ಮನೆಯಲ್ಲಿದ್ದರೆ ನೀನಿಷ್ಟು ಆನಂದದಿಂದ ಇರುತ್ತಿದ್ದೆಯಾ? ಬೇಕೆಂದಷ್ಟು ಬಂಗಾರ, ನಿನ್ನ ಮೈಗೊಪ್ಪುವಂತಹ ಬೆಲೆ ಬಾಳುವ ಬಟ್ಟೆಗಳನ್ನು ನಿನಗೆ ತಂದು ಕೊಟ್ಟು ನಿನ್ನನ್ನು ಸುಖವಾಗಿಟ್ಟಿರುವೆ. ಈಗಲಾದರೂ ನಿನ್ನ ಆಸೆ ಈಡೇರಿತೆ. ನನ್ನ ಪ್ರೀತಿಯ ಹೃದಯ ಎಂತಹದ್ದು ಎಂದು ನಿನಗೆ ಅರ್ಥವಾಯಿತೆ.
ಖಂಡಿತವಾಗ್ಲು ನಿಮ್ಮಿಂದ ನನಗೆ ಸಕಲ ಸುಖ ಸಿಕ್ತು. ನಾ ಕಂಡ ಕನಸುಗಳೆಲ್ಲವೂ ನೆನಸಾಯಿತು. ನಾನಲ್ಲೇ ಇದ್ದಿದ್ದೆ ಆದ್ರೆ ಆ ಬಿಕಾರಿಯೊಂದಿಗೆ ತಿರುಕೆಯಂತೆ ಮುರುಕಲ ಮನೆಯಲ್ಲಿ ಬಿದ್ದು ಬಾಳ್ಬೇಕಾಗಿತ್ತು. ಆದ್ರೆ ನನ್ನನ್ನು ಅಲ್ಲಿಂದ ಕರ್ಕೊಂಡು ಬಂದು ಈ ಅರಮನೆಯಲ್ಲಿ ನನ್ನನ್ನು ಅರಸೇನಾಗಿ ಬಾಳೋ ಹಾಗೆ ಮಾಡಿದ್ರಿ. ಕನಸಿನಲ್ಲಿಯೂ ಸಹ ಆಶಿಸದಂತಹ ಬದುಕು ನನ್ನದಾಯಿತು. ನೋಡಿ, ಬತ್ತಿದ ನನ್ನ ಪ್ರೀತಿಯ ಸೆಲೆಯನ್ನ ಮತ್ತೆ ಹರಿಸಿದ್ರಿ. ಕೊನೆಯವರೆಗೂ ನೀವು ನನ್ನ ಕೈ ಬಿಡದೆ ಕಾಪಾಡಿ.
ತುಂಬಿದ ಸುಂದರಿಯೊಂದಿಗೆ ಮುದ್ದಾಡಲು, ಯೌವನದ ಸುಂದರಿಯೊಂದಿಗೆ ಮುದ್ದಾಡಲು, ರಂಬೆಯಂತ ಮೇನಿಕೆಯಂತ ಓರ್ವಸೆಯೊಂದಿಗೆ ಮುದ್ದಾಡಲು ನಾ ಕೋಟಿ ಪುಣ್ಯ ಮಾಡಿರುವೆ. ನಿನ್ನ ಗಂಡನನ್ನು ನೀ ಹೊರಗಟ್ಟಿದ ದಿನವೇ ನಿನ್ನ ಕುತ್ತಿಗೆಗೆ ತಾಳಿಯನ್ನು ಕಟ್ಟಿ ಮೊಡದಿಯನ್ನಾಗಿ ಮಾಡಿಕೊಳ್ಳುವನೆ ಹೊರತು ನಿನ್ನನ್ನು ಹೊರ ಹಾಕುವುದಿಲ್ಲ. ಅಂತಹ ನೀಚ ಮನುಷ್ಯ ನಾನಲ್ಲ. ಹಾ, ಮುಂದಿನ ನಿರ್ಧಾರ ನಿನಗೆ ಬಿಟ್ಟಿದ್ದು.
ನೋಡಿ, ಹಾಲು ಕುಡಿಯೋದನ್ನ ಬಿಟ್ಟು ಮಜ್ಜಿಗೆ ಕುಡಿಯೋದಕ್ಕೆ ನಾನು ಸಿದ್ಧಳಿಲ್ಲ. ಅವನು ಕಟ್ಟಿರುವ ಈ ತಾಳಿಗೆ ಮಾತ್ರ ನನ್ನ ಗಂಡನಾಗಿದ್ದೇನೆ ವಿನಃ ಈ ನನ್ನ ದೇಹಕ್ಕೆ ಅಲ್ಲ. ಯಾವತ್ತಿದ್ರೂ ಈ ನನ್ನ ದೇಹ ನಿಮಗೆ ಅರ್ಪಿತವಾಗಿರೋದು. ಸಂದರ್ಭ ಬಂದಾಗ ಅವನು ಕಟ್ಟಿರೋ ಈ ತಾಳಿನ ಕಿತ್ತೊಗೆದು ಅವನನ್ನ ಮನೆಯಿಂದ ಆಚೆ ದಪ್ತೀನಿ. ಕೊನೆವರೆಗೂ ನಿಮ್ಮ ರಾಣಿ ನಾನಾಗಿ ಬದುಕ್ತೀನಿ. ನೀವೇ ನನ್ನ ಗಂಡ, ನಾನೇ ನಿಮ್ಮ ಹೆಂಡತಿ. ನಿಮ್ಮಿಂದ ನನಗೆ ಸಿಕ್ಕಿದೆ ಸ್ಥಿರವಾದ ಸುಖ ಶಾಂತಿ.
ಈ ವಿಧುರನ ಜೀವನ ನಿನ್ನಿಂದ ಮಧುರವಾಗಿದೆ. ವಸಂತ ಕಾಲ ಮರಳಿ ಬಂದಿದೆ, ಹೊಸ ಉಲ್ಲಾಸ ಉಕ್ಕುತ್ತಿದೆ. ಹಗಲಿರುಳು ನಿನ್ನೊಡನೆ ಕೂಡಿರಲು ಜೀವ ಬಯಸುತ್ತಿದೆ. ರೂಪಾ, ನೀನಿಂದಿನಿಂದ ನಿಜವಾಗಿಯೂ ನನ್ನ ಹೆಂಡತಿಯಾದೆ. ತೆಗೆದುಕೋ ಬೀಗದ ಕೈಗಳನ್ನು. ಈ ನನ್ನ ಸಮಸ್ತ ಆಸ್ತಿಗೆ ಇಂದಿನಿಂದ ನೀ ಒಡತಿಯಾದೆ. ನಾ ನಿನ್ನ ದಾಸನಾದೆ. ನಿತ್ಯ ನಿನ್ನ ಕೈಯಾರ ಸೆರೆ ಕುಡಿಸಿ ನನ್ನ ಮನ ಕುಣಿದು ರಂಜಿಸು.
ನೀವು ಕೇಳಿದಷ್ಟು ಕುಡಿಸುವೆ, ಸಾಕೆನ್ನುವಷ್ಟು ಹಾಡಿ ಕುಣಿದು ಕುಪ್ಪಳಿಸುವೆ. ನೀವು ಬಾ ಎಂದು ಕರೆದ ತಕ್ಷಣ ಓಡಿ ಬಂದು ನಿಮ್ಮನ್ನ ಬಿಗಿದಪ್ಪಿ ನಿಮ್ಮ ಮನ ಸುಖ ಕೊಡುವೆ. ನೋಡಿ, ಆನಂದದ ಸಾಗರದಲ್ಲಿ ಮೀನಿನಂತೆ ಈಜಾಡೋಣ, ಆ ಬಾನಿನಲ್ಲಿ ಹಕ್ಕಿಯಂತೆ ಹಾರಾಡೋಣ. ಈ ಭೂಮಿ ನಾನಾದರೆ ನೀವು ಸಾಗರವಾಗಿ, ಹುಲ್ಲು ನಾನಾದರೆ ಮಂಜಿನ ಹನಿಗಳು ನೀವಾಗಿ, ಬಾನು ನಾನಾದರೆ ಚಂದ್ರ ನೀವಾಗಿ, ಅನುದಿನ ಅನುಕ್ಷಣ ಸ್ವರ್ಗದಲ್ಲಿ ತೇಲಾಡುತ್ತಾ ಈ ನಮ್ಮ ಮೈ ಮರೆಯೋಣ. Come on darling.
ಹೇ ಆಹಾ ಪ್ರೇಮ ತರಂಗಿಣಿ ನೀನು ನೀನು ತುಂಬಿ ಹರಸಿದೆ ಜೇನು. ಪ್ರೇಮ ತರಂಗಿಣಿ ನೀನು ನೀನು ತುಂಬಿ ಹರಸಿದೆ ಜೇನು. ಜೊತೆ ಮಾಡಿದ ಬ್ರಹ್ಮ ಈ ಹೆಣ್ಣನು, ಜೊತೆ ಮಾಡಿದ ಬ್ರಹ್ಮ ಈ ಹೆಣ್ಣನು.
ರಾಗ ಸುಧಾಕರ ನೀವು ನೀವು ಪ್ರೇಮ ಪಲ್ಲವಿ ನಾನು. ರಾಗ ಸುಧಾಕರ ನೀವು ನೀವು ಪ್ರೇಮ ಪಲ್ಲವಿ ನಾನು. ಬೇರೆ ಏನನು ನಾ ಬೇಡನು, ಬೇರೆ ಏನನು ನಾ ಬೇಡನು. ಸ್ವರ್ಗಲೋಕ ಸುಂದರ ನೀವು, ಈ ಹೃದಯದ ಅರಸರು ತಾವು. ಸ್ವರ್ಗಲೋಕ ಸುಂದರ ನೀವು, ಈ ಹೃದಯದ ಅರಸರು ತಾವು. ಜೊತೆಗೂಡಿ ಬಾಳುವಾಸೆ ಈ ಜೀವಕ್ಕೆ, ಜೊತೆಗೂಡಿ ಬಾಳುವಾಸೆ ಈ ಜೀವಕ್ಕೆ.
ನೀ ಹಾಡುವ ಶುಭಗೀತೆ ಬಾಳೆಲ್ಲ ಭಾವಗೀತೆ. ನೀ ಹಾಡುವ ಶುಭಗೀತೆ ಬಾಳೆಲ್ಲ ಭಾವಗೀತೆ.
ಮೇಘ ನೀವಾಗಿ ಭೂಮಿ ನಾನಾಗಿ ಹೃದಯ ಹಸಿರಾಗಿದೆ. ಮೇಘ ನೀವಾಗಿ ಭೂಮಿ ನಾನಾಗಿ ಹೃದಯ ಹಸಿರಾಗಿದೆ.
ಗಂಡನಿಗೆ ಮೋಸ ಮಾಡಿ ಸಾಹುಕಾರನೊಂದಿಗೆ ಸರಸವಾಡುತ್ತಿರುವ ಪಾಪಿ ಹೆಣ್ಣೆ, ಗಂಡನೇ ದೇವರೆಂದೇ ನಿಮ್ಮನ್ನು ಕೈ ಹಿಡಿಯಲು ಪೂಜಿಸಿದ ದೇವರಿಲ್ಲವೆಂದು ನನ್ನ ತಮ್ಮನಿಂದ ನಿನ್ನ ಶೀಲ ಹಾಳಾಗುತ್ತಿತ್ತೆಂದು ಗರತಿಯಂತೆ ಮಾತನಾಡಿ ನನ್ನನ್ನು ಮನೆಯಿಂದ ಹೊರತಂದ ಹೆಣ್ಣು ನೀನು ಆದರ್ಶ ಹೆಣ್ಣೆಂದು, ನನ್ನ ಹೆಂಡತಿ ದೇವತೆ ಎಂದು ಎದೆ ತಟ್ಟಿ ಹೇಳಿಕೊಳ್ಳುತ್ತಿದ್ದ ನನಗೆ ನನ್ನನ್ನು ಕೊಂದು ಬಿಟ್ಟಲ್ಲೇ ಪಾಪಿ.
ದೂರ ನಿಲ್ಲು ಪಾಪಿ! ಹೆಂಡತಿಯ ಆಸೆ ಆಕಾಂಕ್ಷೆಗಳನ್ನು ಪೂರೈಸಲಾಗದ ದರಿದ್ರ ನೀನು. ಅವಳ ಮೇಲೆ ದೌರ್ಜನ್ಯ ಮಾಡುವೆಯ? ಇಂತಹ ಸೊಗಸಾದ ಹೆಣ್ಣನ್ನು ಕಟ್ಟಿಕೊಂಡು ಕಷ್ಟ ಕೊಡುತ್ತಿರುವೆ ಏಕೆ? ಅವಳು ನಿನಗೆ ಹೆಂಡತಿಯಲ್ಲ, ಅವಳ ಮೇಲೆ ನಿನಗೆ ಯಾವ ಹಕ್ಕೂ ಇಲ್ಲ.
ಮಾತುಗಳಿಂದ ಇವಳನ್ನು ಮರಳು ಮಾಡಿ ನನ್ನ ಸಂಸಾರದಲ್ಲಿ ವಿಷ ಬೆರೆಸಿದೆ ಅಲ್ಲ ಪಾಪಿ. ನಾ ಕಟ್ಟಿದ ತಾಳಿ ಇವಳ ಕುತ್ತಿಗೆಯಲ್ಲಿ ಎಲ್ಲಿಯವರೆಗೂ ಇರುತ್ತದೆಯೋ ಅಲ್ಲಿಯವರೆಗೂ ಇವಳ ಮೇಲೆ ನನ್ನ ಹಕ್ಕು ಇರುತ್ತದೆ. ಆದರ ಮಾಡಿದ ಈ ಹೆಣ್ಣನ್ನು ಕಡಿದು ಹಾಕಿ ರೋಷ ತೀರಿಸಿಕೊಳ್ಳುವಷ್ಟು ಶಕ್ತಿ ನನ್ನಲ್ಲಿದೆ. ನನ್ನ ಕೈಯಲ್ಲಿ ಕೊಡಲಿ ಇದ್ದಿದ್ದರೆ ಇಷ್ಟು ಹೊತ್ತಿಗೆ ನಿಮ್ಮ ರುಂಡಗಳು ಹಾರಿ ಹೋಗುತ್ತಿದ್ದವು. ಲೇ ನಂಜಿನ ನಾಲಿಗೆಯ ವಿಷದೊಡಲಿನ ಹಾವಿನಂತಹ ಕ್ರೂರ ಹೆಣ್ಣೆ, ನಾನೇನು ನಿನಗೆ ಕೆಡಕು ಮಾಡಿದ್ದೆ? ನಾ ನಿನ್ನ ಮೇಲಿಟ್ಟ ನಂಬಿಕೆಗಿಂತ ದ್ರೋಹ ಮಾಡಿ ಅನ್ಯಾಯ ಮಾಡಿಬಿಟ್ಟೆ ಅಲ್ಲ. ನಾನು ಮಾಡಿದ ತಪ್ಪೇನು? ತಂದೆ ತಾಯಿಯರಂತಹ ಅಣ್ಣ ಅತ್ತಿಗೆಯರನ್ನು, ಜೀವಕ್ಕೆ ಜೀವ ಕೊಡುವ ತಮ್ಮಂದಿರನ್ನು ನಿನ್ನ ಮಾತು ಕೇಳಿಬಿಟ್ಟು ಬಂದೆ. ಯಾಕೆ ನನ್ನನ್ನು ನಡು ನೀರಿನಲ್ಲಿ ಕೈ ಬಿಟ್ಟು ನನಗೆ ಇಂತಹ ಅಪವಾದವನ್ನು ಹೊರಿಸಿದೆ?
ಮುಚ್ಚ ಬಾಯ್ನ. ನಾನು ನಿನಗೆ ಜೋಡಿಯಾಗಿ ನಿನ್ನ ಜೊತೆ ಹೊಂದ್ಕೊಂಡು ಜೀವನ ಸಾಗಿಸ್ತೀನೋ ಇಲ್ವೋ ಅಂತ ಒಂದ್ ಸತಿ ಆದ್ರೂ ಯೋಚನೆ ಮಾಡ್ದಿಯೇನೋ? ಶ್ರೀಮಂತ ಕಲಿತ ಹುಡುಗಿ, ಸುಂದರ ಹೆಣ್ಣು ನನ್ನ ಕೈ ಹಿಡಿದು ಮದುವೆ ಆಗ್ತಾಳೆ ಅಂತ ತಿಳ್ಕೊಂಡು ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿ ಮದುವೆ ಆದಿಲ್ಲ. ಇದೇ ಇದೇ ನೀನ್ ಮಾಡಿರೋ ಮೊದಲನೇ ತಪ್ಪು.
ನಿನ್ನ ಸುಂದರ ರೂಪಕ್ಕೊಂದು ಬೆಂಕಿ ಹಚ್ಚಲಿ.
ನನ್ನ ಅತ್ತಿಗೆ ತಮ್ಮಂದಿರು ನಿನ್ನೊಡನೆ ಮದುವೆ ಮೊದಲೇ ಬೇಡವೆಂದರು. ಆದರೆ ನಿಮ್ಮಪ್ಪ ನೀನು ಮನಸಾರೆ ಒಪ್ಪಿರುವೆಂದು ಹೇಳಿದ ಮೇಲೆ ನನ್ನನ್ನು ಒತ್ತಾಯ ಮಾಡಿದ್ದರಿಂದಲೇ ನಾನು ಮದುವೆಯಾಗಲು ಒಪ್ಪಿದರೆ ಹೊರತು ನಿನ್ನ ಸುಂದರ ರೂಪಕ್ಕಲ್ಲ. ಅಹಂಕಾರದ ಹೆಣ್ಣೆ, ಮಣ್ಣಲ್ಲಿ ಮಣ್ಣಾಗಿ ಹೋಗುವ ಈ ಕೊಳೆತು ಹೋಗುವ ದೇಹಕ್ಕೆ ಬಣ್ಣದ ಚರ್ಮ ಶಾಶ್ವತವಲ್ಲ. ನಡತೆ ಶ್ರೀಮಂತಿಕೆಯ ಗುಣವೊಂದೇ ಶಾಶ್ವತ. ಇದು ಒಂದೇ ಉಳಿಯುವುದು ಕೊನೆ ತನಕ.
ಮುಚ್ಚ ಬಾಯಿನ. ನಿನ್ನೊಂದಿಗೆ ನನ್ನ ಮದುವೆ ಆಗದೆ ಹೋದ್ರೆ ನಮ್ಮಪ್ಪ ವಿಷ ಕುಡಿದು ಸಾಯ್ತೀನಿ ಅಂತ ಹೇಳ್ದ. ಅದಕ್ಕೋಸ್ಕರ ಆ ಮಾತಿಗೆ ಹೆದರಿ ನಾನು ನನ್ನ ಮದುವೆ ಆದೆ ವಿನಃ ನಿನ್ನ ಮೇಲೆ ನನಗೆ ಮನಸ್ಸೇ ಇರಲಿಲ್ಲ.
ವಿಧಿ ಆಟ ತಪ್ಪಿಸಲಾಗದಿದ್ದರಿಂದ ಪಾಲಿಗೆ ಬಂದದ್ದು ಪಂಚಾಮೃತವೆಂದು ತಿಳಿದು ನೀನು ದೊಡ್ಡ ಮನಸ್ಸು ಮಾಡಿದ್ದರೆ ಈ ಸಮಾಜದಲ್ಲಿ ನಿನಗೆ ದೊಡ್ಡ ಗೌರವ ಸಿಗುತ್ತಿತ್ತು, ನಮ್ಮ ಬದುಕು ಬಂಗಾರವಾಗುತ್ತಿತ್ತು.
ನೀನು ಸಾಯುವವರೆಗೂ ದುಡಿದ್ರೆ ಕೂಡ ನಾನು ಆಶಿಸಿದ ಸುಖ ನಿನ್ನ ಕೈಯಿಂದ ಕೊಡೋದಕ್ಕೆ ಸಾಧ್ಯನೇ ಇರಲಿಲ್ಲ. ನೋಡು, ನನ್ನ ಮನಸ್ಸು ಒಡೆದಿದೆ. ಈ ಶ್ರೀಮಂತನೊಂದಿಗೆ ನನ್ನ ಮನಸ್ಸು ಕೂಡಿದೆ. ಹೊರಟೋಗ. ಇನ್ ಮುಂದೆ ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ. ಹೊರಟೋಗ ಇಲ್ಲಿಂದ.
ಏ ಅಹಂಕಾರದ ಹೆಣ್ಣೆ, ಬಡತನವೇ ಶ್ರೀಮಂತಿಕೆಯ ಶಾಶ್ವತವೆಂದು ತಿಳಿಯದ ತಿಳಿಗೇಡಿ ಹೆಣ್ಣೆ, ಎಷ್ಟೊಂದು ಜನ ಹೆಣ್ಣು ಮಕ್ಕಳು ಬಡವರೊಂದಿಗೆ ಮದುವೆಯಾಗಿ ಗಂಡನೇ ದೇವರೆಂದು ಗೌರವದಿಂದ ಬದುಕಿ ಕೊಟ್ಟಿದ ಮನೆಗೂ ಹುಟ್ಟಿದ ಮನೆಗೂ ಕೀರ್ತಿಯನ್ನು ಬೆಳಗುತ್ತಿಲ್ಲ. ಕೋಟಿ ಹಣ ಹಾಳಾದರೂ ಗಳಿಸಿಕೊಳ್ಳಬಹುದು, ಆದರೆ ಕಳೆದುಕೊಂಡ ಶೀಲವನ್ನು ಮತ್ತೆ ಮರಳಿ ಪಡೆದುಕೊಳ್ಳಲಾಗುವುದಿಲ್ಲ. ಶ್ರೀರಾಮಚಂದ್ರನು 14 ವರ್ಷ ವನವಾಸಕ್ಕೆ ಹೋದಾಗ ಗಂಡನೇ ದೇವರೆಂದು ಸೀತಾಮಾತೆಯು ಗಂಡನೊಂದಿಗೆ 14 ವರ್ಷ ವನವಾಸಕ್ಕೆ ಹೋಗಿ ಕಷ್ಟದೊಂದಿಗೆ ಜೀವನವನ್ನು ನಡೆಸಿದ ದೇವತೆ ಕಥೆಯನ್ನು ಮರೆತಿರುವೆಯ? ಸತ್ಯ ಹರಿಶ್ಚಂದ್ರನ ವಿಶ್ವಾಮಿತ್ರನಿಗೆ ರಾಜ್ಯವನ್ನೇ ತೊರೆದು ಸುಡುಗಾಡನ್ನು ಕಾದರು ತಾರಾಮತಿಯು ಗಂಡನೇ ದೇವರೆಂದು ಶಿವನನ್ನು ಸಾಕ್ಷಾತ್ಕರಿಸಿಕೊಂಡಳು. ಹುಚ್ಚ ಗಂಡನನ್ನು ಮದುವೆಯಾದ ಹೇಮರೆಡ್ಡಿ ಮಲ್ಲಮ್ಮನ ಚರಿತ್ರೆಯನ್ನು ತಿಳಿದಿರುವೆಯ? ಗಂಡ ಶ್ರೀಮಂತನಿರಲಿ, ಬಡವನಿರಲಿ, ಬುದ್ಧಿವಂತನಿರಲಿ, ಗಂಡನೇ ದೇವರೆಂದು ಗಂಡನ ಮನೆಗೆ ಬೆಳಕಾಗಿ ಬಾಳಿದ ಹೆಣ್ಣು ಸಂಸಾರದ ಕಣ್ಣಾಗುವಳು. ನೀನು ನನ್ನ ಸಂಸಾರಕ್ಕೆ ಕಣ್ಣಾಗಲಿಲ್ಲ, ಹುಣ್ಣಾದೆ. ಸ್ವರ್ಗಕ್ಕೆ ದಾರಿಯಾಗಲಿಲ್ಲ, ನರಕಕ್ಕೆ ದಾರಿಯಾದೆ.
ತಾಳಿಯ ಬೆಲೆಯನ್ನೇ ತಿಳಿಯದ ತಿಳಿಗೇಡಿ ಹೆಣ್ಣೆ, ನನ್ನನ್ನು ಈ ಸಮಾಜದಲ್ಲೇ ತಲೆ ಎತ್ತಿ ಬದುಕದಂತೆ ಮಾಡಿಬಿಟ್ಟೆ.
ಪ್ರೀತಿಗೆ
ನೀನೆಷ್ಟೇ ಹತ್ತರು ಎಷ್ಟೇ ಗರತಿಯ ಚರಿತ್ರೆ ಹೇಳಿದ್ರು ಕೂಡ ಕರಗದು ಮರಗದು ಈ ನನ್ನ ಮನ. ನೀನ್ ಕಟ್ಟಿರೋ ಈ ತಾಳಿನ ಕಿತ್ತು ಬಿಸಾಕ್ತೀನಿ, ಇದನ್ನ ತಗೊಂಡು ಹೊರಟು ಹೋಗೋ. ನಿನ್ನ ಮರ್ಯಾದೆ ಹೋದ್ರೆ ನಾನೇನೋ ಮಾಡ್ಲಿ? ಸೀತೆಯಂತೆ ವನವಾಸಕ್ಕೆ ಹೋಗೋದಕ್ಕೆ ಸಿದ್ಧಳಿಲ್ಲದರಿಂದಲೇ ಇಂಥ ಶ್ರೀಮಂತರ ಸ್ನೇಹವನ್ನ ಬಯಸಿದ್ದು.
ಎದೆಷ್ಟು ಸರಳವಾಗಿ ಹೇಳುತ್ತಿರುವೆಲ್ಲ ತಾಳಿಯನ್ನೇ ಕಿತ್ತು ಕೊಡುವೆನೆಂದು. ತಾಳಿಯ ಬೆಲೆಯನ್ನೇ ಅರಿಯದ ತಿಳಿಗೇಡಿ ಹೆಣ್ಣೆ, ಚಿನ್ನದ ಚೂರುಗಳನ್ನು ಮಾಡಿಸಿ ತಾಳಿಯನ್ನಾಗಿ ಮಾಡಿಸಿ ಹಸಿ ಮಣಿಯ ಮೇಲೆ ಕೂಡಿಸಿ ದೈವದವರು ಮುತ್ತೈದೆಯವರು ಹರಸಿ ಹೇಳಿದರು, ಹೆಣ್ಣೇ ನೀನು ಗಂಡನ ಮನದಿಗೆ ಗರತಿಯ ಹೆಣ್ಣಾಗಿ ಬಾಳೆಂದು.
ಬಂದೆಯ ಬಾ
ಕಷ್ಟಗಳೆಷ್ಟೇ ಬರಲಿ, ಉಪವಾಸವಿರಲಿ, ಅತ್ತೆ ಮಾವನವರಿಗೆ ಮುದ್ದಿನ ಸೊಸೆಯಾಗಿ, ಮೈದುನರಿಗೆ ತಾಯಿಯಾಗಿ, ಪ್ರತ್ಯಕ್ಷ ದೇವರೇ ಗಂಡನೆಂದು ತಿಳಿದು ಗಂಡನ ಮನೆಗೆ ಹೊನ್ನಿನ ಕಳಸವನ್ನಿಡಿ ಎಂದರು. ಆದರೆ ನೀನು ಕಟ್ಟಿಕೊಂಡ ಗಂಡನನ್ನೇ ಕಾಲ ಕಸಕ್ಕಿಂತಲೂ ಕೀಳಾಗಿ ಕಂಡು ನಿನ್ನ ಶೀಲವನ್ನೇ ಮಾರಿಕೊಂಡೆ.
ಸ್ನೇಹದ ಮಾತಿಂದ
ಲೋಕವಿರುವ ತನಕ ನನಗೆ ನನ್ನ ಮನೆತನಕ್ಕೆ ಅಳಿಸಲಾಗದಂತಹ ಕಳಂಕವನ್ನು
ಪ್ರೀತಿಯ ಜೇನಿ
ನಿನ್ನಂತಹ ಪಾಪಿ ಹೆಣ್ಣಿಗೆ ಗಂಡನಾದ ನನ್ನಂತಹ ನತದೃಷ್ಟ ಕಂಡು ಈ ಭೂಮಿಯ ಮೇಲೆ ಬದುಕಿರಬಾರದು.
ತುಂಬುತ್ತಾನಂದ
ನಿನ್ನ ಕರ್ಮಕ್ಕೆ ನಾನೇನು ಮಾಡ್ಲಿ? ತಾಳಿ ತಾಳಿ ತಾಳಿ, ಯಾವಾಗ ಬೇಕೋ ನೀನು ಕಿತ್ತೋಗಿರೋ ತಾಳಿ. ಹೊರಟೋಗ ಇಲ್ಲಿಂದ. ಇನ್ಯಾವತ್ತೂ ನಿನ್ನ ದರಿದ್ರ ಮುಖ ನನ್ನ ತೋರಿಸ್ಬೇಡ.
ಹೋಗುತ್ತೇನೆ, ಹೋಗುತ್ತೇನೆ. ಹೋಗುವ ಮೊದಲು ನಿನಗೊಂದು ಮಾತು ಹೇಳುತ್ತೇನೆ, ಕೇಳು.
ಜೊತೆಯಾಗಿ
ಕಟ್ಟಿಕೊಂಡ ಗಂಡ ಕೊನೆಯ ತನಕ, ಇಟ್ಟುಕೊಂಡ ಮಿಂಡ ನಿನ್ನಲ್ಲಿ ಯೌವನವಿರುವ ತನಕ, ಮೈ ಸೊಕ್ಕು ಹಿಡಿದ ಮೇಲೆ ನಿನ್ನನ್ನು ಒದ್ದು ಹೊರ ಹಾಕುವನು. ಗಂಡನೊಂದಿಗೆ ಬದುಕುವ ಗರತಿ ಹೆಣ್ಣಿಗಿರುವ ಗೌರವ ಮಿಂಡನೊಂದಿಗೆ ಬದುಕುವ ಹೆಣ್ಣಿಗೆಂದೂ ಸಿಗುವುದಿಲ್ಲ.
ಬಂದೆಯ ಬಾಳಿನ
ನಾ ಕಟ್ಟಿದ ತಾಳಿಯನ್ನೇ ಕಿತ್ತು ಕೊಟ್ಟ ಹೆಣ್ಣೆ,
ನನಗಾಗಿ
ನಾ ಕಟ್ಟಿದ ತಾಳಿಯನ್ನೇ ಕಿತ್ತು ಕೊಟ್ಟ ಹೆಣ್ಣೆ, ನಾನು ಹಾಕಿಸಿದ ಬಳಗವನ್ನು ಒಡೆದು ಬಿಡು.
ಮನೆ ಜೊತೆಗೆ ಸ್ನೇಹದ ಮಾತಿಂದ
ನಾನು ಹಚ್ಚಿದ ಕುಂಕುಮವನ್ನು ಅಳಿಸಿಕೊಂಡು ರಂಡೆಯಾಗು, ಮುಂಡೆಯಾಗು, ರೋಗ ರುಜಿನಗಳ ತವರಾಗು, ಅನಾಥ ಹೆಣವಾಗು.
ನನಗ
ಇದೇ ನನ್ನ ಕಣ್ಣೀರಿನ ಶಾಪ, ಇದೇ ನನ್ನ ಕಣ್ಣೀರಿನ ಶಾಪ.
ಬದುಕಿನಲ್ಲಿ ಬಯಸಿದೆ ನಾನೊಂದು, ಬಾಳಿನಲ್ಲಿ ನೋವೇ ನನ್ನ ಬಂದು. ಬದುಕಿನಲ್ಲಿ ಬಯಸಿದೆ ನಾನೊಂದು, ಬಾಳಿನಲ್ಲಿ ನೋವೇ ನನ್ನ ಬಂದು. ಬಳಲುತ್ತಿದೆ ಹೃದಯ ಬೆಂದು, ಬರಿ ನೋವೇ ಉಂಡುಂಡು. ಬಳಲುತ್ತಿದೆ ಹೃದಯ ಬೆಂದು, ಬರಿ ನೋವೇ ಉಂಡುಂಡು, ಬರಿ ನೋವೇ ಉಂಡುಂಡು, ಬರಿ ನೋವೇ ಉಂಡುಂಡು. ಬದುಕಿನಲ್ಲಿ ಬಯಸಿದೆ ನಾನೊಂದು, ಬಾಳಿನಲ್ಲಿ ನೋವೇ ನನ್ನ ಬಂದು. ಕಣ್ಣೀರ ಕದಡದ ಹಾಗೆ ಈ ಬಾಳ ಜೀವನದೊಳಗೆ, ಕಣ್ಣೀರ ಕದಡದ ಹಾಗೆ ಈ ಬಾಳ ಜೀವನ ಹೀಗೆ.
ಸರ್ವನಾಶವಾಗಲಿ. ಇದೇ ನನ್ನ ಕಣ್ಣೀರಿನ ಶಾಪ, ಇದೇ ನನ್ನ ಕಣ್ಣೀರಿನ ಶಾಪ.
ಶಾಪ? What a joke! ಶಾಪ ಕೊಡುವಷ್ಟು ದೊಡ್ಡ ವ್ಯಕ್ತಿ ಏನ ನೀನು? ಓ ಮೈ ಗಾಡ್, ನಿನ್ನ ಸ್ಥಿತಿ ನೋಡ್ತಾ ಇದ್ರೆ ನನಗೆ ಅಯ್ಯೋ ಪಾಪ ಅಂತ ಅನಿಸ್ತಾ ಇದೆ. ಏನ್ರಿ, ನನ್ಗೆ ಶಾಪ ಕೊಟ್ಟು ಹೋದ್ನಲ್ಲ, ಅವನ ಶಾಪ ನನಗೆ ತಟ್ಟುತ್ತದೆ ಏನು?
ಏ, ಅವನ ಯಾವ ದೊಡ್ಡ ತಪಸ್ವಿಯೇ ಶಾಪ ಕೊಡಲು? ದುಃಖದಲ್ಲಿ ಬಾಯಿಗೆ ಬಂದಂತೆ ಮಾತನಾಡಿ ಹೊರಟು ಹೋದ. ಬಿಟ್ಟಾಕು ಹೋಗ್ತಾ ಇರ್ಲಿ ಅವನು. ಹಾ, ನನ್ನ ಮನೆಗೆ ಸಂತೋಷದ ದೀಪ ಹಚ್ಚುನಲ್ಲಿ.
ಈ ಗೆಲುವಿನ ಆನಂದದಲ್ಲಿ ನಲಿಯುತ್ತ ನಗು ನಗುತ್ತ ಬದುಕೋಣ. ಹೊಸ ಜೀವನವನ್ನು ಆರಂಭಿಸೋಣ. ಕುಡಿಯೋಣ, ಕುಣಿಯೋಣ, ಈ ಜಗವನ್ನೇ ಮರೆಯೋಣ. <laughs> ಬಾ ನನ್ನಲ್ಲೇ ಬಾ.
ಇದುವೇ ಮೊದಲ ಹರುಷ, ಈ ನಿಮಿಷ ಇರಲಿ ನೂರು.